Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಯುಗಾದಿ ಹಬ್ಬ ಸ್ಪೆಷಲ್ ಹೋಳಿಗೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೈದಾ ಯೂಸ್ ಮಾಡ್ದೇ ಕಣಕ ಮಾಡೋದನ್ನು ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಬೌಲಷ್ಟು ಕಡಲೆಬೇಳೆನ ತಗೊಂಡಿದ್ದೀನಿ. ಅರ್ಧ ಬೌಲಷ್ಟು ಬೇಳೆ, ತೊಗರಿ ಬೇಳೆನ ತಗೊಳ್ಳೋಣ. ಒಂದು ಬೌಲಷ್ಟು ಬೆಲ್ಲ, ಒಂದು ಬೌಲಷ್ಟು ತೆಂಗಿನಕಾಯಿನ ತಗೊಂಡಿದ್ದೀನಿ. 2 ಏಲಕ್ಕಿ, 1 ಸ್ಪೂನಷ್ಟು ಮೈದಾ, ಒಂದು ಬೌಲಷ್ಟು ಚಿರೋಟಿ ರವೆನ ತಗೊಂಡಿದ್ದೀನಿ. ನಾನು ಹೇಳಿದ್ನಲ್ಲ, ಸ್ವಲ್ಪ ಉಪ್ಪು, ಮೈದಾ ಹಿಟ್ಟಿಲ್ದೇ ಬರೀ ಚಿರೋಟಿ ರವೆಲೇ ಕಣಕ ಕಲಸೋದನ್ನು ಹೇಳ್ಕೊಡ್ತೀನಿ. ಮೊದಲಿಗೆ ಬೇಳೆನ ಮತ್ತು ಕಡಲೆಬೇಳೆನ ಕೂಗೋದಕ್ಕೆ ಇಡೋಣ ಒಂದು ವಿಷಲು. ಇಲ್ಲ ನೀವು ವಿಷಲ್ ಕುಕ್ಕರ್ ಕೂಗಿಸ್ದೇ ಇದ್ರೂ ಪಾತ್ರೆಲಿ ಹಾಗೇ ಬೇಯಿಸ್ಕೋಬೋದು. ಒಂದೇ ಒಂದು ವಿಷಲ್ ಹಾಕ್ಸಿ ಸಾಕು, ತುಂಬ ಬೇಯೋದೇನು ಬೇಡ, ಸ್ವಲ್ಪ ಗಟ್ಟಿಯಾಗೇ ಇರಲಿ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಕೂಗನ್ನು ಕೂಗಿಸಿ ಅದು ಕೂಗೋ ತನಕ ಕಣಕ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲಷ್ಟು ಚಿರೋಟಿ ರವೆನೇ ತಗೋಬೇಕು. ಒಂದು ಸ್ಪೂನಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ನೀವು ಮೈದಾ ಹಿಟ್ಟು ಬೇಡ ಅಂದರೆ ಅದನ್ನು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಸಾಕು. ಏನೇ ಸ್ವೀಟ್ ಮಾಡಿದ್ರೂ ಸ್ವಲ್ಪ ಚಿಟಿಕೆ ಉಪ್ಪನ್ನು ಹಾಕಲೇಬೇಕು. ನಂತರ ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡಿ ಫಸ್ಟು ನಾವು ಇದನ್ನು ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೊಳ್ಳೋಣ. ಅಂದರೆ ರವೆ ಸ್ವಲ್ಪ ನೀರನ್ನು ಕುಡಿಯುತ್ತೆ ಇದು. ಆವಾಗ ಆವಾಗ ಸ್ವಲ್ಪ ನೀರನ್ನು ಹಾಕಿ ಕಲಿಸ್ಕೊಂಡ್ರಾಯ್ತು. ನೀವು ಏನು ಮೈದಾ ಹಿಟ್ಟು ಸ್ಟ್ರಕ್ಚರ್ ಇರುತ್ತೆ ಅದೇ ಥರ ಬರುತ್ತೆ, ಅದಕ್ಕಿಂತನೂ ತುಂಬ ಚೆನ್ನಾಗಿರುತ್ತೆ. ಒಂದು ಒಬ್ಬಟ್ಟು ಕಿತ್ತೋಗೋದಿಲ್ಲ ಇದು, ಆ ಥರ ಇರುತ್ತೆ. ನೋಡಿ, ಈ ಅದಕ್ಕೆ ಕಲಸಿ ಒಂದು 5 ನಿಮಿಷ ಇಡೋಣ. ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಇದು ಒಂದು ಸೈಡ್ಗೆ ಇಡೋಣ. ನಂತರ ಒಂದು 5 ನಿಮಿಷ ಆದಮೇಲೆ ನೋಡಿ ಈ ಥರ ಚಪಾತಿ ಹಿಟ್ಟು ಅದಕ್ಕೆ ಆಗಿರುತ್ತೆ. ಮತ್ತು ಇದನ್ನು ಚೆನ್ನಾಗಿ ನಾದಿ ನಂತರ ಇನ್ನೂ ಸ್ವಲ್ಪ ನೀರನ್ನು ಹಾಕಿ ಮೇಲೆ ಚೆನ್ನಾಗಿ ಕಲಸಿ ಮತ್ತೆ ಇಡೋಣ. ಹಾಗೆಯೇ ನೀವು ಒಬ್ಬಟ್ಟು ಹೂರಣ ಮಾಡೋ ತನಕ ಈ ಪ್ರೋಸೆಸ್ಸನ್ನು ಮಾಡ್ಕೋಬೋದು. ತುಂಬ ಟೈಮೇನು ಹಿಡಿಯಲ್ಲ, ಒಂದು 10-15 ನಿಮಿಷ ಆದರೆ ಸಾಕು ಇದಕ್ಕೆ ಒಬ್ಬಟ್ಟು ಮಾಡೋದಕ್ಕೆ. ಮೈದಾ ಹಿಟ್ಟು ಯೂಸ್ ಮಾಡಲ್ಲ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ, ಈ ಅದಾಗಿ ಬರುತ್ತೆ. ನೋಡಿ, ಇನ್ನೂ ಸ್ವಲ್ಪ ನೀರು ರಿಕ್ವೈರ್ಮೆಂಟ್ ಇದೆ ಅಂದರೆ ಇನ್ನೂ ಸ್ವಲ್ಪ ನೀರನ್ನು ಹಾಕಿ ಚಿಮುಕಿಸಿ ಇಡೋಣ. ಫಸ್ಟೇ ಎಣ್ಣೆ ಹಾಕೋದು ಬೇಡ, ಲಾಸ್ಟಿಗೆ ಎಣ್ಣೆ ಹಾಕಿಟ್ಟರೆ ಸಾಕು. ನೋಡಿ, ಚೆನ್ನಾಗಿ ನಾದಿ ನಂತರ ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕಿ, ಇಲ್ಲಾಂದರೆ ನೀವು ಇಷ್ಟೆಲ್ಲ ಪ್ರೋಸೆಸ್ ಮಾಡೋಕ್ಕಾಗಲ್ಲ ಅಂದರೆ ನೀವು ಒಂದು ಸಲ ಕಲಸಿ ಬೇಕಾದರೆ ಒಂದು ಅರ್ಧ ಲೋಟ ಮುಕ್ಕಾಲು ಲೋಟ ನೀರನ್ನು ಹಾಕಿ ನೆನೆಯೋಕೆ ಇಟ್ಬಿಟ್ಟು ಬೇಕಾದರೆ ಲಾಸ್ಟಿಗೆ ಚೆನ್ನಾಗಿ ಕಲಿಸ್ಕೋಬೋದು. ಬಟ್ ಈ ಥರ ಮಾಡಿದ್ರೆ ತುಂಬ ಈಸಿ ಆಗುತ್ತೆ. ನೋಡಿ, ಈಗ ಮುಚ್ಚಿಡೋಣ. ಈಗ ಕುಕ್ಕರ್ ಆರಿದರೆ ವಿಷಲ್ನ ತೆಗೆದಿರ ಬೇಳೆ ಬೆಂದಿದ್ದರೆ ಒಂದು ಸ್ಟ್ರೈನರಲ್ಲಿ ಬಸ್ಕೊಂಬಿಡೋಣ. ಬೇಳೆ ಬೆಂದಿರುತ್ತೆ ಆಲ್ರೆಡಿ, ಒಂದೇ ವಿಷಲ್ ಸಾಕು. ಬೇಳೆ ತೊಗರಿ ಬೇಳೆ ಎರಡೂ ಹಾಕಿದ್ದೀನಿ. ಬರೀ ಕಡಲೆಬೇಳೆ ಒಬ್ಬಟ್ಟು ಮಾಡಿದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ. ಸ್ವಲ್ಪ ಬೇಳೆ ಹಾಕಿ ತೊಗರಿ ಬೇಳೆ ಹಾಕಿದ್ರೆ ಒಬ್ಬಟ್ಟು ತುಂಬಾ ಸ್ಮೂತಾಗಿ ಬರುತ್ತೆ. ನೋಡಿ, ಈ ಥರ ಸ್ಟ್ರೈನರಲ್ಲಿ ಬಗ್ಸ್ಕೊಂಬಿಡಿ. ಈ ರಸದಲ್ಲಿ ಬೇಕಾದರೆ ಒಬ್ಬಟ್ಟು ಸಾಂಬಾರು ಮಾಡೋದನ್ನು ಹೇಳ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಂತರ ಒಂದು ಪ್ಯಾನನ್ನು ಇಡಿ, ಸ್ಟವ್ ಹಚ್ಚಿ ಸ್ವಲ್ಪ ಒಂದು ಬೌಲಷ್ಟು ತೆಂಗಿನಕಾಯಿ ತುರಿ, ತೆಂಗಿನ ತುರಿ, ಒಂದು ಬೌಲಷ್ಟು ಬೆಲ್ಲನ ಪುಡಿ ಮಾಡ್ಕೊಂಡಿದ್ದೀನಿ ಈ ಥರ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ನಾವು ಒಬ್ಬಟ್ಟು ಬೇಗ ಹಾಳಾಗೋದಿಲ್ಲ. ಅಟ್ಲೀಸ್ಟ್ 3-4 ಡೇಸ್ ಅಂತೂ ಇಡ್ಬೋದು. ನೀವು ಈ ಥರ ಬಿಸಿ ಮಾಡಲಿಲ್ಲ ಅಂದರೆ ಕಾಯಿ ಹಾಕಿರೋದಲ್ಲ ಒಂದೇ ದಿನಕ್ಕೆ ಹಾಳಾಗುತ್ತೆ. ಈ ಬೇಸಿಗೆಲಂತೂ ತುಂಬ ಬೇಗ ಹಾಳಾಗುತ್ತೆ. ನೋಡಿ, ಈ ಥರ ಬಿಸಿ ಮಾಡ್ಕೊಳ್ಳೋಣ. ನಂತರ ಕಡಲೆಬೇಳೆನೂ ಅಷ್ಟೇ, ಬಸ್ಕೊಂಡಿರೋಂಥ ಕಡಲೆಬೇಳೆ ಬೇಳೆನೂ ಸ್ವಲ್ಪ ಸ್ಟೌವಲ್ಲಿ ಬಿಸಿ ಮಾಡ್ಕೊಳ್ಳಿ. ನೋಡಿ, ಈ ಒಬ್ಬಟ್ಟು ತುಂಬಾ ವಿಶೇಷವಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಥರ ಮಾಡಿ ನೋಡಿ. ಬೇಳೆ ಕಡಲೆಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಮಾಡಿ ನೋಡಿ, ಈ ಥರ ಬಿಸಿ ಮಾಡ್ಕೊಂಡ್ರೆ ಸಾಕು. ತುಂಬ ಕೈಯಾಡೋ ಅವಶ್ಯಕತೆ ಏನಿರಲ್ಲ, ಜಸ್ಟ್ ಬಿಸಿ ಮಾಡ್ಕೊಂಡ್ರೆ ಸಾಕು. ನಂತರ ಏಲಕ್ಕಿ, 2 ಏಲಕ್ಕಿನ ಹಾಕ್ಬಿಡೋಣ. ರುಬ್ಬೋದಕ್ಕೆ ಹೋಗುತ್ತೆ. ನೋಡಿ, ಈ ಅದಕ್ಕೆ ಬಂದರೆ ಸಾಕು. ಸ್ಟವನ್ನು ಆಫ್ ಮಾಡಿ ಆರೋದಕ್ಕಿಡೋಣ. ಅದು ಆರೋ ತನಕ ಈಗ ನೋಡಿ ಒಬ್ಬಟ್ಟದು ಕಣಕ ನೋಡಿ ಈ ಥರ ಆಗಿರುತ್ತೆ. ಇದಕ್ಕೆ ಈಗ ಎಣ್ಣೆನ ಹಾಕಿ ಇಟ್ಬಿಡೋಣ. ಎಷ್ಟೋ ಜನ ಮೈದಾ ಹಿಟ್ಟು ಹಾಕಬೇಕು ಅಂತ ಒಬ್ಬಟ್ಟು ಬರೀ ಹೂರ್ಣನೇ ತಿಂದಿರ್ತಾರೆ, ಈ ಥರ ಒಬ್ಬಟ್ಟು ಮಾಡ್ಕೊಂಡಿರಲ್ಲ. ಈ ಥರ ನೋಡಿ ಮೈದಾ ಹಿಟ್ಟಿಲ್ದೇ ಸಣ್ಣ ರವೆ ಹಾಕಿ ಮಾಡ್ಬೋದು. ನೋಡಿ, ಈಗ ಎಣ್ಣೆ ಹಾಕಿ ನಿಮ್ಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆನ ಹಾಕಿ ಒಬ್ಬಟ್ಟು ಹೂರ್ಣ ಆಗೋ ತನಕ ನೆನೆಯೋಕೆ ಬಿಟ್ಟರೆ ಸಾಕು. ಈಗ ಹೂರ್ಣ ಜೊತೆಗೇ ಇವು ಕಣಕನೂ ಇದೇ ಥರ ರೆಡಿ ಮಾಡ್ಕೊಬೋದು. ನೋಡಿ, ಮೈದಾ ಹಿಟ್ಟಿಗಿಂತನೂ ನಾರು ತುಂಬಾ ಚೆನ್ನಾಗಿ ಬರುತ್ತೆ. ಒಬ್ಬಟ್ಟಂತೂ ಸ್ವಲ್ಪನೂ ಕಿತ್ತೋಗೋದಿಲ್ಲ. ಇದಂತೂ ನೀವು ಮಿಸ್ ಮಾಡೋಂಗಿಲ್ಲ, ಯುಗಾದಿ ಹಬ್ಬಕ್ಕೆ ಮಾಡಲೇಬೇಕು ಈ ಥರ. ನೋಡಿ, ಈಗ ಹೂರ್ಣ ಹಾರಿದೆ. ಈಗ ಇದನ್ನು ನೀವು ಮಿಕ್ಸಿಲಾದರೂ ಹಾಕೊಳ್ಳಿ, ಗ್ರೈಂಡ್ರಿಗಾದರೂ ಹಾಕೊಳ್ಳಿ, ಇಲ್ಲ ಒರಳು ಕಲ್ಲಲ್ಲಾದರೂ ರುಬ್ಕೋಬೋದು. ಆಪ್ಷನ್ ನಿಮಗೆ ಬಿಟ್ಟಿದ್ದು. ಈಗ ನಾನು ಈ ಥರ ರುಬ್ಕೊಂಡಿದ್ದೀನಿ ನುಣ್ಣಗೆ ನುಣ್ಣಗೆ ರುಬ್ಬಿ ಈ ಥರ. ನಂತರ ಸಣ್ಣ ಸಣ್ಣ ಉಂಡೆ ಆಗಿ ನಿಮ್ಗೆ ಯಾವ ಸೈಜ್ ಬೇಕು ಒಬ್ಬಟ್ಟು ಆ ಸೈಜ್ಗೆ ಉಂಡೆ ಕಟ್ಕೊಂಡ್ರೆ ಸಾಕು. ನೋಡಿ, ನಾನು ಈ ಸೈಜಲ್ಲಿ ಒಬ್ಬಟ್ಟು ಉಂಡೆನ ಕಟ್ಕೊಂಡಿದ್ದೀನಿ. ಈಗ ನೋಡಿ ಕಣಕ ನೋಡಿ ಈ ಥರ ರೆಡಿಯಾಗಿರುತ್ತೆ.
ಸ್ಟ್ರೆಚ್ಚರ್ ನೋಡಿ, ನೀವು ಯಾವ ಮೈದಾ ಹಿಟ್ಟಿಗೂ ಇದಿಲ್ಲ, ಆ ಥರ ಆಗಿರುತ್ತೆ. ತುಂಬಾ ಚೆನ್ನಾಗಿ ಬಂತು. ಈಗ ನಾನು ಬಾಳೆ ಎಲೆಯಲ್ಲಿ ಒಬ್ಬಟ್ಟನ್ನು ತಟ್ಟದೆ ಹೇಳ್ಕೊಡ್ತೀನಿ ನಿಮಗೆ. ಬಾಳೆ ಇಲ್ಲ ಅಂದರೆ ಕವರಲ್ಲಾದರೂ ತಟ್ಬೋದು. ಒಂದು ಸ್ವಲ್ಪನೂ ಕಿತ್ತೋಗಲ್ಲ ಬಾಳೆ ಎಲೆಯಲ್ಲಿ ತಟ್ಟಿದ್ರೆ. ಈಗ ನೀವು ಕಣಕನ ತಗೊಳ್ಳಿ, ನಿಮ್ಮ ಒಬ್ಬಟ್ಟು ಉಂಡೆಗೆ ಎಷ್ಟು ಬೇಕು ಕಣಕ ಅಷ್ಟನ್ನು ತಗೊಂಡು ಅದಕ್ಕೆ ಹೂರ್ಣನ ಇಡಿ. ನಂತರ ಇದು ಒಬ್ಬಟ್ಟು ಕಣಕನೆಲ್ಲ ಹೂರ್ಣಕ್ಕೆ ಇದು ಮಾಡಿ, ಎಲ್ಲೂ ಗ್ಯಾಪ್ ಕೊಡ್ದಂಗೆ ಎಲ್ಲದು ಕ್ಲೋಸ್ ಮಾಡಿ ಉಂಡೆ ಕಟ್ಕೊಳ್ಳಿ. ಈಗ ಸ್ವಲ್ಪ ಎಣ್ಣೆ ಸವರಿ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜು ಒಬ್ಬಟ್ಟನ್ನು ತಟ್ಕೊಳ್ಳಿ. ಇದು ಕಡಲೆಬೇಳೆ ಬೇಳೆ ಒಬ್ಬಟ್ಟಾದ್ರಿಂದ ನೀವು ತುಂಬ ತೆಳುಗೆ ತಟ್ಟಬೇಡಿ, ಸ್ವಲ್ಪ ಮಂದಕ್ಕೆ ತಟ್ಕೊಂಡ್ರೆ ಸಾಕು. ರೊಟ್ಟಿ ಅದಕ್ಕೆ ತಟ್ಕೊಂಡ್ರೆ ಸಾಕು. ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ, ತುಂಬ ತೆಳುವಾದರೆ ಕಾಯಿ ಒಬ್ಬಟ್ಟು ತಿನ್ನಂಗೆ ಆಗುತ್ತೆ. ನೋಡಿ, ಸ್ವಲ್ಪನೂ ಕಿತ್ತೋಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಅಲ್ಲಿ ಹೆಂಚನ್ನು ಕಾಯಕ್ಕಿಡೋಣ ಒಬ್ಬಟ್ಟು ಹಾಕೋದಕ್ಕೆ. ಹೆಂಚಿಗೆ ಸ್ವಲ್ಪ ಎಣ್ಣೆನ ಸವರಿ ಈಗ ನಾವು ತಟ್ಟಿರೋ ಅಂಥ ಒಬ್ಬಟ್ಟನ್ನು ಹಾಕೋಣ. ಇದು ಸ್ವಲ್ಪ ಜಾಸ್ತಿ ಉರಿಯೇ ಬೇಡ, ಕಡಿಮೆನೂ ಬೇಡ, ಮೀಡಿಯಮ್ ಫ್ಲೇಮಲ್ಲೇ ತುಂಬ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆಮೇಲೆ ಮೈದಾ ಹಿಟ್ಟು ಒಬ್ಬಟ್ಟು ಥರ ಗಟ್ಟಿನೂ ಆಗಲ್ಲ, ಇದು ತುಂಬಾ ಸ್ಮೂತಾಗಿರುತ್ತೆ. ನೀವು 3 ದಿನ ಇಟ್ಟರೂ ಸ್ಮೂತಾಗಿರುತ್ತೆ. ಸೈಡ್ ಸೈಡು ಅಷ್ಟೇ. ಮೈದಾ ಹಿಟ್ಟಲ್ಲಿ ಏನಾಗುತ್ತೆ, ಸೈಡೆಲ್ಲ ಗಟ್ಟಿ ಆಗಿಬಿಡುತ್ತಲ್ವ, ಆ ಥರ ಏನು ಆ ಥರ ಏನು ಆಗಲ್ಲ ಇದರಲ್ಲಿ ರವೆ ಒಬ್ಬಟ್ಟಲ್ಲಿ. ನೀವು ಇದಂತೂ ಮಿಸ್ ಮಾಡ್ದೇ ಮಾಡಿ ನೋಡಿ ಮನೇಲಿ, ತುಂಬಾ ಚೆನ್ನಾಗಿ ಬರುತ್ತೆ ರವೆ ಕಣಕ. ನೋಡಿ, ಬಿಸಿ ಬಿಸಿಯಾದ ಬೇಳೆ ಒಬ್ಬಟ್ಟು ರೆಡಿ ಆಯಿತು. ಯುಗಾದಿ ಸ್ಪೆಷಲ್ ಅಂತ ನೀವು ಯಾವಾಗ ಬೇಕಾದರೂ ಒಬ್ಬಟ್ಟು ಮಾಡ್ಕೋಬೋದು. ಬಟ್ ಈಗ ಹಬ್ಬ ಬರೋದ್ರಿಂದ ಹಬ್ಬಕ್ಕೆ ಯಾವಾಗಲೂ ಯುಗಾದಿ ಹಬ್ಬಕ್ಕೆ ಒಬ್ಬಟ್ಟೆ ಮಾಡೋದ್ರಿಂದ ಈ ಥರ ತೋರಿಸಿದ್ದೀನಿ ನಿಮಗೆ. ಇದೇ ಥರ ಎಲ್ಲ ಒಬ್ಬಟ್ಟುಗಳನ್ನು ಮಾಡಿ ಬೇಯಿಸ್ಕೊಳ್ಳಿ. ನಾನು ಮಾಡಿರೋ ಪ್ರಮಾಣದಲ್ಲಿ ಒಂದು 15ರಿಂದ 16 ಒಬ್ಬಟ್ಟು ಆಗುತ್ತೆ. ನೀವು ಬೇಕಾದರೆ ಜಾಸ್ತಿ ಪ್ರಮಾಣದಲ್ಲಿ ಈ ಥರ ಒಬ್ಬಟ್ಟುಗಳನ್ನ ಮಾಡ್ಕೋಬೋದು. ನೋಡಿ, ಈ ಥರ ಬರುತ್ತೆ ಒಬ್ಬಟ್ಟು, ಎಲ್ಲೂ ಕಿತ್ತೋಗಲ್ಲ. ಬಿಸಿ ಬಿಸಿಯಾದ ಬೇಳೆ ಒಬ್ಬಟ್ಟು ರೆಡಿ ಆಯಿತು. ನೋಡಿ, ಇಷ್ಟು ಒಬ್ಬಟ್ಟನ್ನು ತಟ್ಟಿ ರೆಡಿ ಆಯ್ತು. ನೋಡಿ, ಒಂದು ಸ್ವಲ್ಪನೂ ಕಿತ್ತೋಗಲ್ಲ, ತುಂಬಾ ಚೆನ್ನಾಗಿ ಬಂತು.
ನೋಡಿ, ಬಿಡಿಸಿ ತೋರಿಸ್ದೆ. ನಾನು ಹೇಳಿದ್ಮೇಲೆ ಎಷ್ಟೇ ದಿನ ಇಟ್ಟರೂ ಒಬ್ಬಟ್ಟು ನಿಮಗೆ ಗಟ್ಟಿ ಆಗೋದಿಲ್ಲ, ಸ್ಮೂತಾಗಿರುತ್ತೆ. ಬಿಸಿ ಬಿಸಿಯಾದ ಬೇಳೆ ಒಬ್ಬಟ್ಟು ತುಪ್ಪದೊಂದಿಗೆ ಕೊಟ್ಟರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.